ದೇವನಹಳ್ಳಿ ದಿನನಿತ್ಯ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ ರೈತರಿಗೆ ಕಿರುಕುಳ. ಧರ್ಮಪುರ ಗ್ರಾಮದ ಸುಮಾರು 100ಕ್ಕೂ ಹೆಚ್ಚು ರೈತ ಕುಟುಂಬಗಳಿಗೆ ಕಿರುಕುಳ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಧರ್ಮಪುರ ಗ್ರಾಮ ಕೃಷಿ ಜಮೀನಿನಲ್ಲಿ ಬೆಳೆದಿರುವ ಕೋಟ್ಯಾಂತರ ರೂಪಾಯಿ ಬೆಳೆ ನಾಶಪಡಿಸಿರುವ ಅರಣ್ಯ ಇಲಾಖೆ. ರೇಷ್ಮೆ, ದಾಳಿಂಬೆ, ದ್ರಾಕ್ಷಿ, ತರಕಾರಿ, ಹೂ ಮತ್ತು ರಾಗಿ ಬೆಳೆ ನಾಶಪಡಿಸಿರುವ ಅರಣ್ಯ ಇಲಾಖೆ. ರೈತರು ಒತ್ತುವರಿ ಮಾಡಿದ್ದಾರೆ ಎಂದು ಅರಣ್ಯ ಇಲಾಖೆ ಆರೋಪ. ದಬ್ಬಾಳಿಕೆ ನಡೆಸಿ ರೈತರನ್ನು ಒತ್ತುವರಿ ತೆರವುಗೊಳಿಸಿರುವ ಅರಣ್ಯ ಇಲಾಖೆ ಅಧಿಕಾರಿಗಳು. ಜಂಟಿ ಸರ್ವೆ ನಡೆಸಿ ಅಂತಿಮ ನಿರ್ಧಾರ ಕೈಗೊಳ್ಳುವಂತೆ ರೈತರ ಒತ್ತಾಯ. ಕೋಟ್ಯಾಂತರ ರೂಪಾಯಿ ಮೌಲ್ಯದ ಬೆಳೆ ನಷ್ಟ ಅನುಭವಿಸಿರುವ ರೈತ ಕುಟುಂಬಗಳು. ಬೆಳೆ ನಷ್ಟದಿಂದ ಕಣ್ಣೀರಿಡುತ್ತಿರುವ ನೂರಾರು ರೈತ ಕುಟುಂಬಗಳು.
ನೋಡಿ, ಗಂಗಾ ಕಲ್ಯಾಣ ಇಲಾಖೆಯನ್ನು ಬೋರೆಲ್ಲ ಕೊಟ್ಟಿದ್ದಾರೆ, ಕೃಷಿ ಹೊಂಡನೂ ಕೊಟ್ಟಿದ್ದಾರೆ. ಇಷ್ಟು ಸುಮಾರು ಒಂದು 99 ವರ್ಷದಿಂದ ನಮ್ಮ ತಾತನವರು ಈ ಸ್ವಾಧೀನದಲ್ಲಿದ್ದು, ಅವ್ರ 1963-61ರಲ್ಲಿ ಖಾತೆದಾರ ಕೊಟ್ಟಿದ್ದಾರೆ. ಅವ್ರು ಯಾವುದೇ ಕಾರಣಕ್ಕೂ ಫಾರೆಸ್ಟ್ನವ್ರು ಏನು ಒಂದು ನೋಟಿಸ್ ಒಂದು ಯಾವುದೇ ಒಂದು ಕಾರಣಕ್ಕೆ ಏನು ಕೊಟ್ಟಿಲ್ಲ. ಏಕಾಏಕಿ ಬಂದು JCB ಬಂದು ಕರ್ಕೊಂಡ್ಬಂದು ಹಿಂಗೆ ಗುಂಡಿ ಹೊಡೆದು ನಮ್ಮದು ಜಾಗ ಅಂತ ಹೇಳ್ತಾವ್ರೆ. ನಾವೇನು ಮಾಡೋದು? ಹೈಕೋರ್ಟ್ನಿಂದ ಸ್ಟೇ ಆರ್ಡರ್ ಇದೆ. ಈ ಸ್ಟೇ ಆರ್ಡರ್ ಕೊಟ್ಟರು ಸಹ ಸ್ಟೇನೇ ಅಲ್ಲ, ನಮ್ಗೆ ಇದ್ರ ಸಂಬಂಧನೇ ಇಲ್ಲ ಅಂತ ಹೇಳ್ತಾವ್ರೆ. RF Nagarjuna sir ಅಂತ, ನಾಗಾರ್ಜುನ ಸರ್ ಅವರು ಇದು ಇಷ್ಟಕ್ಕೂ ನಮ್ಗೆ ಸಂಬಂಧನೇ ಇಲ್ಲ, ಇದಂದ್ರೆ ಏನು ನಮ್ಗೆ ಇದ್ರ ಸಂಬಂಧ ಇಲ್ರಿ, ಏನ್ ಬೇಕೋ ಮಾಡ್ಕೊ ಹೋಗ್ರಿ. ಈ ಜಾಸ್ತಿ ಮಾತಾಡೋಕಾದ್ರೆ ಗುಂಡ್ ತಕೊಂಡ್ ಸುಟ್ಟಾಕ್ರಿ ಇವ್ರನ್ನೆಲ್ಲಾನು. ನಮ್ಮನ್ನೆಲ್ಲ ಬೆದರಿಕೆ ಆಗ್ತಾವ್ರೆ. ಈ ಜಮೀನಕ್ಕೆ ಬರ್ಕೊಡ್ತೀನಿ, ಏನಕ್ಕೂ ಆಗ್ಲಿ ಬರ್ಕೊಡ್ದಿಲ್ರಿ ನೀವು ಅಂತ ನಮ್ ಬೆದರಿಕೆ ಆಗ್ತಾವ್ರೆ.
ಯಾರು ಹಾಕ್ತಾರೆ?
ವೀರೇಶ್ವರ್ ಅಂತ. ಯಾರು ಬಂದ್ರು ಬಂದು ತಗೊಂಡ್ ಸುಟ್ಟಾಕ್ರಿ ಇವ್ರನ್ನ. ಮತ್ತೆ ಜಾತಿ ಬಗ್ಗೆ ಸ್ವಲ್ಪ ಇದು ಮಾಡಿದ್ದಾರೆ ಸರ್ ಬೀರೇಶ್ವರ್ ಅನ್ನೋರು. ಯಾರನ್ನೇ ಆಗ್ಲಿ ಜಮೀನು ಬೌಂಡ್ರಿನ ಅಡ್ರೆಸ್ ಬರಕ್ಕೆ ಬಿಡಬೇಡ್ರಿ, ಸುಟ್ಟಾಕ್ಬಿಡ್ರಿ ಜಮೀನಲ್ಲಿ ಬಂದ್ರೆ ಯಾರನ್ನ ಕಾಣಿಸಿದ್ರೆ.
ಹಿಂದೆ ಸರ್ವೆ ಮಾಡಿದಾಗ ಅವ್ರು ಟೆಂಟ್ ಹೊಡೆದು ಕಲ್ಲು ಹಾಕೊಂಡು ಇಲ್ಲಿ ಉಣ್ಕೊಂಡು ಹೋಗಿದ್ದ ಅವ್ರ. ಆಮೇಲೆ ಇದು ನಮ್ದೆಲ್ಲ ನಾನು 80 ವರ್ಷನಿಗೆ ನಾನು ಇದೆಲ್ಲ ಖರಾಬಿ ನಾವು ಮಾಡ್ಕೊಂಡು ಮಕ್ಕಳು ಮಾಡಿದ ಜೀವನ ಮಾಡ್ತೇವೆ.
ರೀತಿ ಜಂಟಿ ಸರ್ವೆ ನಾವು 24ರಲ್ಲಿ ಮಾಡ್ಕೊಂಡಿದೀವಿ ಅಂತ ಏನ್ ಮಾಡಿದ್ದಾರೆ, ಇದು ತಪ್ಪಾಗಿದೆ. ಎಲ್ಲಿ ತಪ್ಪಾಗಿದೆಯೋ ಅದನ್ನು ಸರಿಪಡಿಸಿಕೊಡ್ಬೇಕು ಅಂತೇಳಿ ಹೊಸದಾಗಿ ಜಂಟಿ ಸರ್ವೆ ಮಾಡಬೇಕು ಅಂತೇಳಿ ನಾವೆಲ್ಲರೂ ನಮ್ಮ ಅಳನ್ನು ತೋಡ್ಕೊಂಡಾಗ ಅವ್ರೇನ್ ಮಾಡಿದ್ರು, ಆಯ್ತು ಈ ಅರ್ಜಿಗಳನ್ನೆಲ್ಲ ಇವ್ರಿಗೆ ಕಳಿಸಿ, ತಹಸೀಲ್ದಾರ್ಗೆ ಇವ್ರಿಗೆಲ್ಲ ಕಳಿಸಿ, ತಹಸೀಲ್ದಾರರು ಮತ್ತು AC, DDLR, AC ಇವರು, AC ಅವರು, ಆಮೇಲೆ ಅರಣ್ಯ ಇಲಾಖೆ ಏನು ಸಿಬ್ಬಂದಿ ಇದ್ದಾರೆ, ಆ ಸಿಬ್ಬಂದಿಗಳ ಪ್ರಮುಖರು ಯಾರೋ ಅವ್ರನ್ನೂ ಕೂಡ ಮೀಟಿಂಗ್ ಕರೆದು ಆ ಮೀಟಿಂಗ್ ಅಲ್ಲಿ ಒಂದು ಸಭಾ ನಡವಳಿ ಅಂತ ಮಾಡಿ, ಆ ಸಭಾ ನಡವಳಿ ಒಳಗ ರೈತರಿಗೆ ಯಾರಿಗೂ ತೊಂದರೆ ಕೊಡಬಾರದು, ರೈತರು ಜಮೀನೊಳಗೆ ನೀವು ತೊಂದರೆ ಕೊಟ್ಟು ಅಲ್ಲೇನಾದ್ರೂ ಕಲಹಗಳಾಗಿದ್ರೆ ಅದಕ್ಕೆ ಅರಣ್ಯ ಇಲಾಖೆಯವರು ಜವಾಬ್ದಾರಿ ಎಂಬುದಾಗಿ ಇದು ಮಾಡಿದ್ರು ಸಹ, ಏನು ನಡವಳಿ ಮಾಡಿದ್ರು ಸಹ ಆ ನಡವಳಿನೂ ಉಲ್ಲಂಘನೆ ಮಾಡಿ ದಿನಾಂಕ ಏನು ಗುರುತಿಸಿದ್ರು ಇವರು ಜಂಟಿ ಸರ್ವೆ ಮಾಡೋದು ಅಂತೇಳಿ, ಅದಕ್ಕೆ ADLR ಅವರು, ಭೂಮಾಪಕರು ಎಲ್ಲ ಜಮೀನ್ ಹತ್ರಕ್ಕೂ ಬಂದು ಹಳೆ ನಕ್ಷೆ 32, 33 ನಕ್ಷೆ ಇಟ್ಕೊಂಡು, ಆಮೇಲೆ ಏನ್ ನೋಟಿಫಿಕೇಶನ್ ಇತ್ತು ಆ ನೋಟಿಫಿಕೇಶನ್ ಇಟ್ಕೊಂಡು ಅವರು ಜಂಟಿ ಸರ್ವೇಕ ಅಂತೇಳಿ ಅರಣ್ಯ ಇಲಾಖೆಯವ್ರಕ ನೋಟಿಸ್ ಕೊಡ್ತಾರೆ. ಆ ನೋಟಿಸ್ ನ ಫಸ್ಟ್ ನೋಟಿಸ್ ಕೊಟ್ಟು ಡೇಟ್ ಕೊಟ್ಟಾಗ ಫಾರೆಸ್ಟ್ನವರೇ ಡೇಟ್ ಕೊಟ್ರು. ಆ ಡೇಟ್ ನಾವು ಬರಕ್ಕಾಗಲ್ಲ ಅಂತೇಳಿ ಬರ್ಲಿಲ್ಲ ಅವರು. ಮತ್ತೆ ಇನ್ನ ಒಂದ್ಸರಿ ನೋಟಿಸ್ ಕೊಟ್ರು. ಆ ನೋಟಿಸ್ ಕೊಡುವಾಗ ಆ ನೋಟಿಸ್ಗೆ ದಿನಾಂಕ 21/5/2025ರಂದು ಇವರು ಜಂಟಿ ಸರ್ವೆಗೆ ಬರ್ತಾರೆ. ರೈತರು ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳು ಮತ್ತು ರೆವಿನ್ಯೂ ಅಧಿಕಾರಿಗಳು, ಭೂಮಾಪಕರು, ADLR ಅವರು ಎಲ್ಲ ಸೇರಿ, ಮೈಸೂರು ಫಾರೆಸ್ಟ್ ಸರ್ವೆ ಅವರು ಸೇರ್ಕೊಂಡು ಜಂಟಿ ಸರ್ವೆ ಮಾಡಿದ್ರು. ಆ ಜಂಟಿ ಸರ್ವೆ ಮಾಡಿದ್ದು 21/5/25 ದಿನಾಂಕದಂದು ಏನ್ ಮಾಡಿದ್ರು, ಅದು ವರದಿ ಬರೆದ ಮುಂಚಿತವಾಗಿ ರೈತರ ಜಮೀನಲ್ಲಿ ಏನ್ ಇವರು ಅಕ್ರಮವಾಗಿ ಪ್ರವೇಶ ಮಾಡಿ ಟ್ರೆಂಚ್ ಮಾಡಿದ್ರು, ಗುಂಡಿ ಮಾಡಿದ್ರು, ಅದರಲ್ಲಿ.